ನಮಸ್ತೆ ಎಲ್ಲರಿಗೂ. ನಾನು ಸೋಮವಾರ ನೈಟ್ ಮಳೆ ಬಂತು. ಮಂಗಳವಾರ ಬಂದು ರಾತ್ರಿ ನೋಡ್ತಾ ಇದ್ದೀನಿ ಇದನ್ನು. ಯಾಕೆಂದರೆ ನಾನು ಸೋಮವಾರ ಹೋದಾಗ ಅಲ್ಲಿ ಸಣ್ಣ ಸಣ್ಣ ಮೊಗ್ಗಿದ್ವು, ಅವು ಸುಮಾರಾಗಿ ದೊಡ್ಡವಾಗಿದ್ದಾವೆ. ಮಳೆ ನೀರು ಬಿದ್ದು ಇನ್ನೂ ಗಿಡಗಳು ಯಾವ ಥರ ಇದೆ ಅಂತ ನೋಡಿದೆ. ಯಾಕೆಂದರೆ ಬೆಳಗ್ಗೆ ಹೋಗೋಕ್ಕಾಗಿಲ್ಲ, ಮಧ್ಯಾಹ್ನ ಹೋಗೋಕ್ಕಾಗಿಲ್ಲ. ಸಾಯಂಕಾಲ ಹೋಗಿ ಮೇಲೆ ಬೆಳಗ್ಗೆ ಹೊತ್ತು ಸಾಯಂಕಾಲ ಕೆಳಗಡೆ ಒಂದೇ ನೋಡ್ಬಿಟ್ಟು ಬಂದಿದ್ದೆ. ಮಳೆ ಬಂದು ಮಾರನೇ ದಿನ ಅವತ್ತು ಸಾಯಂಕಾಲ ನಾನು ಮಾಡಿ ಮೇಲೆ ಹೋಗ್ತಾಯಿದ್ದೀನಿ. ಗಿಡಗಳೆಲ್ಲ ಮಳೆ ನೀರಿಗೆ ನೆಂದ್ಬಿಟ್ಟು ಚೆನ್ನಾಗಿದ್ದಾವೆ, ಎಲ್ಲ ಗ್ರೀನಾಗಿ ಅದ್ರ ಮೇಲಿರೋ ಧೂಳು ಕಸ ಎಲ್ಲ ಹೋಗ್ಬಿಟ್ಟು ಎಷ್ಟು ಹೆಲ್ದಿಯಾಗಿ ಕಾಣ್ತಾಯಿದ್ವು. ಆಮೇಲೆ ಆ ಮೊಗ್ಗೆಲ್ಲ ಸ್ವಲ್ಪ ದೊಡ್ಡವಾಗಿದ್ವು, ಅದು ನೋಡಿ ಖುಷಿಯಾಯಿತು. ಅದಾದಮೇಲೆ ತಿರ್ಗಾ ಬೆಳಗ್ಗೆನೂ ತೋರಿಸ್ತೀನಿ. ಬುಧವಾರ ಬೆಳಗ್ಗೆ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನು ವಿಡಿಯೋಗಳು ನಿಮಗೋಸ್ಕರ ಗಾರ್ಡನಲ್ಲಿ ಕೆಲಸ ಇಲ್ಲ ಅಂದ್ರೂ ಕೆಲಸ ಹುಡುಕಿ ಮಾಡ್ತಾಯಿದ್ದೀನಿ. ಇವತ್ತು ಒಂಚೂರು ಕೆಲಸನೂ ಮಾಡಿದೆ, ಅದ್ರದ್ದು ನಾನು ಅಪ್ಡೇಟ್ ಕೊಟ್ಟಿಲ್ಲ. ಕೆಲಸ ಆದಮೇಲೆ ಏನು ಮಾಡಿದೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ದಾಸವಾಳದಲ್ಲಿ ತುಂಬ ಹೊಸ ಹೊಸ ಒಂದೊಂದು ಗಿಡ ಹೊಸದು, ಅದು ಮೊಗ್ಗು ಇನ್ನೂ ಹೂವು ಆದಾಗ ಯಾವ ಕಲರ್ ಅಂತ ಗೊತ್ತೇ ಇಲ್ಲ ನನಗೆ. ಅದು ಫಸ್ಟ್ ಸರಿ ಬಿಟ್ಟಿರೋದು ಚಿಕ್ಕ ಗಿಡದಲ್ಲಿ ದಪ್ಪಗಿದೆ ಮೊಗ್ಗು. ನಾವು ಡಬಲ್ ಪೆಟಲ ಅಥವಾ ಸಿಂಗಲ್ ಪೆಟಲ ಒಂದು ಗೊತ್ತಿಲ್ಲ. ಅವು ಬಿಟ್ಟಾದ್ಮೇಲೆ ತೋರಿಸ್ತೀನಿ. ಒಂದೊಂದು ಫಸ್ಟ್ ತೋರಿಸಿದ ಮೊಗ್ಗು ಮಾತ್ರ ಯೆಲ್ಲೋ ಕಲರ್, ಲಾಲ್ಬಾಗಿಂದ ಮೂರು ಒಂದೇ ಪಾಟಲ್ಲಿದ್ದಿದ್ದು 300 ರೂಪಾಯಿ ಕೊಟ್ಟು ತಂದಿದ್ದೆ ಅಂತ ಹೇಳಿದ್ನಲ್ಲ, ಅದು ಇರಬೇಕು ಅನಿಸುತ್ತೆ ಮೊಗ್ಗು ನೋಡಿದರೆ. ಅದು ಇನ್ನೂ 2 ದಿನದ ಮೇಲೆ ಅರಳುತ್ತೆ. ನಾನು ಮಂಗಳವಾರ ರಾತ್ರಿ, ಬುಧವಾರ ಬೆಳಗ್ಗೆ ನೋಡಿದ್ದೀನಿ, ಇನ್ನೂ ಮೊಗ್ಗು ದೊಡ್ಡದಾಗಿತ್ತು. ಇದು ನೋಡಿ, ಇದು ಒಂದು, ಇದು ಸ್ವಲ್ಪ ಚೇಂಜ್ ಇದ್ದಾವೆ ಆ ಮೊಗ್ಗು ಈ ಮೊಗ್ಗು ಕಲರು. ಆದರೂ ಎಲ್ಲ ಮೂರು ಗಿಡ ಒಂದರಲ್ಲೇ ಇತ್ತು. ಇನ್ನೊಂದು ಗಿಡ ನಾನು ರೀಪಾಟ್ ಮಾಡಿದ್ದು, ನಾನು ಫಸ್ಟು ಒಂದು ಸ್ವಲ್ಪ ಮೊಗ್ಗು ದಪ್ಪ ಇದೆ ಅನ್ನಲ್ಲ, ಅದು ನೋಡಬೇಕು. ಇದು ಹೊಸ್ದಾಗಿ ಬಿಟ್ಟಿದೆ. ಅದು ಗಿಡ ತುಂಬ ಚಿಕ್ಕದಾಗಿತ್ತು, ರೀಪಾಟ್ ಮಾಡಿ ಹೋಗಿದ್ದೆ ಊರಿಗೆ ಹೋಗಿ. ಸುಮಾರು ಒಂದು 5-6 ತಿಂಗಳು ಆಯಿತು ಅನಿಸುತ್ತೆ ಅದು. ಇವಾಗ ಸ್ವಲ್ಪ ಹೈಟ್ ಬೆಳೆದು ಫಸ್ಟ್ ಸರಿ ಮೊಗ್ಗು ಬಿಟ್ಟಿರುತ್ತೆ. ಇದು ಬೆಳಗ್ಗೆ ನೋಡಿ, ಬೆಳಗ್ಗೆ ಬಂದಿದ್ದೀನಿ ನಾನು. ರಾತ್ರಿ ಬರೀ ದಾಸವಾಳದ ಗಿಡ ಮಾತ್ರ ಅಪ್ಡೇಟು ಕೊಟ್ಟೆ, ಫ್ಲಾಶ್ ಲೈಟ್ ಹಾಕ್ಕೊಂಡು ಇನ್ನು ಮಿಕ್ಕಿದ್ದೇನು ತೆಗಿಯೋಕ್ಕೋಗಿಲ್ಲ. ಇನ್ನು ಬೆಳಗ್ಗೆ ಇಲ್ಲಿ ಎಲ್ಲ ಪೂರ್ತಿ ತೆಗಿತಾ ಇದ್ದೀನಿ. ಆಮೇಲೆ ರಾತ್ರಿ ನೋಡಿರೋ ಮೊಗ್ಗು ಇವಾಗ ಎಷ್ಟು ಉದ್ದ ಆಗಿದ್ದಾವೆ, ಯಾವ ಥರ ಇದೆ ಅಂತ ತೋರಿಸ್ತೀನಿ. ಯಾಕೆಂದರೆ ದಿನ ದಿನ ಇವತ್ತು ನೋಡಿರೋ ಮೊಗ್ಗು ನಾಳೆ ಇರುತ್ತೋ ಇಲ್ಲ ಅನ್ನೋ ಭಯನೇ ಇರುತ್ತೆ ನನಗೆ. ಹೋದ ತಕ್ಷಣ ಫಸ್ಟು ನಾನು ಕೆಳಗಿಂದನೂ ಅಲ್ಲಿ ಮೊಗ್ಗು ಕಾಣಿಸ್ತವೆ, ಹಿಂಗೆ ಎತ್ತಿ ನೋಡಿದ್ರೆ ಅಲ್ಲಿ ನೋಡ್ತೀನಿ, ಇಲ್ಲ ಅಂದಾಗ ಹೋಗಿ ಅಲ್ಲಿ ಗಮನಿಸ್ತೀನಿ. ಆ ಥರ ಆಗಿದೆ. ಎಷ್ಟೋ ಸರಿ ಮೊಗ್ಗುಗಳು ಇನ್ನೇನು ನಾಳೆ ನಾಡ್ದು ಅರಳಬೇಕು ಅಂದಾಗಲೇ ಕಚ್ಚಾಕಿರುತ್ತೆ. ನಾಳೆ ಅಂದರೆ ಬೇಕಾದ್ರೆ ಮೊಗ್ಗು ಕಿತ್ತಿ ನೀರಲ್ಲಿ ಹಾಕಿದ್ರೆ ಅರಳುತ್ತೆ ಅಂದ್ಕೊಳ್ಳಿ, ಆದರೆ ಅಷ್ಟು ದೊಡ್ಡವಾಗಿ ಅರಳಲ್ಲ. ಆಮೇಲೆ ಗಿಡದಲ್ಲಿ ಅರಳದಂಗೆ ನಾವು ಹೋಗಿ ನೀರಲ್ಲಿ ಅರಳಿರೋದನ್ನು ನೋಡೋಕ್ಕೆ ಖುಷಿ ಆಗಲ್ಲ. ಗಿಡದಲ್ಲಿ ಅರಳಿದಾಗ ಅದ್ರ ಚೆಲುವೇ ಬೇರೆ ಇರುತ್ತೆ, ನೋಡೋಕೆ ಅಷ್ಟು ಖುಷಿಯಾಗುತ್ತೆ. ನೋಡಿ, ಇದು ನಾನು ಇವಾಗ ಮತ್ತೆ ಬೆಳಗ್ಗೆ ಸೇಮ್ ರಾತ್ರಿ ತೋರಿಸಿದ್ನಲ್ಲ ಅದೇ ಕಡೆಯೇ ತೋರಿಸ್ತಾ ಇರೋದು.
ನೋಡಿ, ಇದು ಒಂದೊಂದು ಮೊಗ್ಗು ರಾತ್ರಿ ಕತ್ತಲಲ್ಲಿ ಕಾಣಿಸ್ಲಿಲ್ಲ, ಸ್ವಲ್ಪ ಕಲರ್ ಚೇಂಜು, ಚಿಕ್ಕ ಚಿಕ್ಕವಾಗಿರೋವು. ಒಂದು 3-4 ಮೊಗ್ಗು ಮಾತ್ರ ಕಾಣಿಸ್ತಾ ಇದ್ವು. ನೋಡಿ, ಇಲ್ಲಿಂದ ರಾತ್ರಿ ತೋರಿಸಿದ್ದು. ಅದು ಇನ್ನೂ 2 ದಿನ ಆಗಬೇಕು ಅನ್ಸುತ್ತೆ ಅರಳಕ್ಕೆ. ದೊಡ್ಡ ಹೂವು ಇದು ಹೈಬ್ರಿಡ್, ಅದರಲ್ಲಿ 2 ಇತ್ತು. ಇದರಲ್ಲಿ ನೋಡಿ, ಈ ಥರ ಸಣ್ಣಗೆ ವೈಟ್ಗೆ ಏನಾದ್ರು ಬೆಸ್ಟ್ ಅಟ್ಯಾಕ್ ಇದ್ದರೆ ಅದು ಹಂಗೆ ಕೈಯಲ್ಲಿ ಇದು ಮಾಡಬೇಕು. ನೋಡಿ, ಫಸ್ಟ್ ತೋರಿಸಿದ್ನಲ್ಲ ಆ ಮೊಗ್ಗು ಈ ಮೊಗ್ಗು ನೋಡೋಕೆ ಒಂದೇ ಕಲರ್ ಥರ ಇರುತ್ತೆ, ಅರಳಿದಾಗ ಒಂಚೂರು ಚೇಂಜ್ ಆಗುತ್ತೆ ಅಷ್ಟೇ. ಇದರಲ್ಲಿ 2 ಮೊಗ್ಗು ಇದೆ, ಒಂದು ದೊಡ್ಡದಾಗಿದೆ, ಇನ್ನೂ ಒಂದು ಚಿಕ್ಕದಾಗಿದೆ. ಆಮೇಲೆ ಇದು ಒಂದು ರಾಣಿ ಪಿಂಕ್ ಅಂದ್ಕೊಳ್ತೀನಿ ನಾನು, ನೋಡಿದ್ರೆ ಅರಳಿದಾಗ ಗೊತ್ತಾಗುತ್ತೆ ಅದು ರಾಣಿ ಪಿಂಕ್. 3 ಮೊಗ್ಗು ಇಲ್ಲಿ ಸುಮಾರಾಗಿ ದೊಡ್ಡವಾಗಿದ್ದಾವೆ. ಇನ್ನು ಚಿಕ್ಕ ಚಿಕ್ಕ ಮೊಗ್ಗೆಲ್ಲ ತುಂಬ ಜಾಸ್ತಿನೇ ಇದ್ದಾವೆ. ಇವಾಗ ಸ್ವಲ್ಪ ಅಲ್ಲಿ ಆಪಿ ಮೇಲೆ ಕೆಳಗೆ ಓಡಾಡೋದ್ರಿಂದ ಈ ಮೊಗ್ಗುಗಳು ದೊಡ್ಡವಾಗ್ತಾ ಇದ್ದಾವೆ ಅನಿಸುತ್ತೆ. ಆಮೇಲೆ ಇದು ಹಿಂದಿನ ದಿನ ಮಳೆ ಬಂದಿತ್ತು ಅಂತ ಬಂದಿರಲಿಲ್ವಲ್ಲ, ಆವಾಗ ಹಣ್ಣೆಲೆನೇ ಜಾಸ್ತಿನೇ ಆಗಿದ್ದಾವೆ ಗಿಡದಲ್ಲಿ. ಅವನ್ನೆಲ್ಲ ತೆಗಿಬೇಕು ಇವಾಗ. ಈ ವಿಡಿಯೋ ಮಾಡಾದಮೇಲೆ ಅವನ್ನ ತೆಗಿತೀನಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ತೆಗೆದಿರ್ತೀನಿ. ಆಮೇಲೆ ನಮ್ಮ ಹಳೆಯ ಬಂದು ಮಿಕ್ಕಿದ್ದು ಎಲ್ಲ ಕಡೆಯಿಂದ ಹುಡುಕಿ ಹುಡುಕಿ ಎಲ್ಲ ತೆಗೆದ್ಬಿಟ್ಟು ಒಂದು ಬ್ಯಾಗಲ್ಲಿ ಹಾಕಿಟ್ಟಿರ್ತೀವಿ. ಅದು ನೀವು ಮೊನ್ನೆ ನೋಡಿಸ್ದಂಗೆ ನಮ್ಮ ರೀಪಾಟ್ ಮಾಡೋಕ್ಕೆ ಕೆಲ್ಸಕ್ಕೆ ಬರುತ್ತೆ. ಆ ಥರ ಹಾಕಿ ಇಟ್ಕೊಂಡ್ರೆ ಎಲೆಗಳು ಬೇಡದೇ ಇರೋ ಗಿಡ ತೆಗೆದಿರೋವೆಲ್ಲ ನಾವು ಒಂದು ಬ್ಯಾಗಲ್ಲಿ ಹಾಕಿಟ್ಕೊಂಡ್ರೆ ಬಿಸಿಲು ಬೇರೆ ಬೀಳ್ತಾ ಇರುತ್ತಲ್ಲ, ಆ ಬ್ಯಾಗು ಓಪನ್ ಆಗಿಟ್ಟರೆ ಆ ಎಲೆಗಳೆಲ್ಲ ಒಣಗೋಗಿರುತ್ತೆ. ಆ ಥರದ್ದು ನಾವು ಕೆಳಗಡೆ ಹಾಕ್ಕೊಂಡು ರೀಪಾಟ್ ಮಾಡ್ಕೋಬೋದು. ಅದರಿಂದ ನಾವು ಆ ಥರ ಮಾಡ್ತಾಯಿದ್ದೀವಿ. ಕೆಳಗಡೆ ಗ್ರೋ ಬ್ಯಾಗಲ್ಲಿ ಹಾಕ್ತಾಯಿದ್ದೀನಿ. ಇಲ್ಲೂ ಒಂದು ಬ್ಯಾಗ್ ಇಟ್ಟಿದ್ದೀವಿ. ನಾನು ಇವತ್ತು ಹೇಳಿದೆ, ಮೇಲೇನೂ ಒಂದು ಗ್ರೋ ಬ್ಯಾಗ್ ಇಟ್ಬಿಡಿ, ಇದಾವಲ್ಲ ಖಾಲಿ ಅಂತ. ನೋಡಿ, ಅದೊಂದು ಮೊಗ್ಗು, ಅದು ಆನ್ಲೈನಿಂದ ತರಿಸಿರೋದು. ಇವಾಗ ಅರಳ್ತಾ ಇದೆ. ಒಂದು 2-3 ಸರಿ ಮೊಗ್ಗಾಗಿತ್ತು, ಹೋಗ್ಬಿಟ್ಟಿತ್ತು. ಈ ಸರಿ ಅರಳ್ತಾಯಿದೆ. ಗುಲಾಬಿ ಗಿಡಗಳಂತೂ ತುಂಬ ಡಲ್ಲಾಗಿದ್ದಾವೆ. ಅದರ ಬರೋ ಹೂವುಗಳು ಕೂಡ ಅಷ್ಟು ಹೆಲ್ದಿಯಾಗಿಲ್ಲ. ಇವಾಗ ಸ್ವಲ್ಪ ಇಲ್ಲಿ ಬಿಸಿಲು ಜಾಸ್ತಿ, ಗುಲಾಬಿ ಗಿಡಗಳಿಗೆ ಬಿಸಿಲು ಕಮ್ಮಿ ಇರಬೇಕು. ಆದರೆ ಮಳೆ ಬಂದಾಗ ಒಂಚೂರು ತಂಪಾಗೇ ಇರುತ್ತಲ್ಲ, ಅದರಿಂದ ನಾನು ಇನ್ನೂ ಶಿಫ್ಟ್ ಮಾಡಿಲ್ಲ, ಕೆಳಗಡೆ ಶಿಫ್ಟ್ ಮಾಡೋಕ್ಕಾಗಿಲ್ಲ. ಇನ್ನೂ ಕೆಲಸ ನಡೀತಾ ಇನ್ನೂ ಒಂಚೂರು ಕೆಲಸ ಬಾಕಿ ಇದೆ. ಅದನ್ನೆಲ್ಲ ಆದಮೇಲೆ ನಾನು ಪೂರ್ತಿ ಗಿಡ ಶಿಫ್ಟ್ ಮಾಡೋಕ್ಕಾಗೋದು. ಇಲ್ಲೆಲ್ಲ ಕಣಗಲಿ ಗಿಡ ಆ ಕಡೆ ಇರೋದಕ್ಕೆ ಹೂವು ಕೀಳೋಕ್ಕಾಗಲ್ಲ, ಗಿಡದಲ್ಲೇ ಸ್ವಲ್ಪ ಹೂವು ಎಲ್ಲ ಒಣಗಿದ್ದಾವೆ, ಅವನ್ನೆಲ್ಲ ತೆಗಿಬೇಕು. ಈ ಥರ ನೋಡ್ಕೊಂಡು ನೋಡ್ಕೊಂಡು ದಿನ ನಾವು ಹಿಂದಿನ ವಿಡಿಯೋದಲ್ಲೂ ತೋರಿಸ್ದೆ, ಆದಷ್ಟು ಕೈಯಿಂದನೇ ನಾನು ಎಷ್ಟೊಂದು ಕಸ ತೆಗೆದಾಕ್ತೀನಿ ಅಂತ. ನಾವು ಕೂತ್ಕೊಂಬಿಟ್ಟು ಒಂದೊಂದು ಲೈನ್ ಕ್ಲೀನ್ ಮಾಡೋದಕ್ಕೂ ನಾವು ಅಲ್ಲಲ್ಲಿ ತೆಗಿಯೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ನಾವು ಕೂತ್ಕೊಂಡು ಎಲ್ಲ ಒಂದು ಪಾಟ್ ಆಗತ್ಲೆ ಒಂದು ಕ್ಲೀನ್ ಮಾಡೋದು ತುಂಬ ಸ್ವಚ್ಛವಾಗಿ ಕ್ಲೀನ್ ಆಗುತ್ತೆ, ಒಂದು ಪಾಟೂ ಮಿಸ್ ಆಗಲ್ಲ. ನಾವು ಈ ಥರ ಎಲ್ಲ ಇಟ್ಟು ಅಲ್ಲಿ ಹಿಂದ್ಗಡೆದು ಮಾಡೋಕ್ಕಾಗಲ್ಲ, ಮುಂದ್ಗಡೆದು ಆ ಥರ ಬಗ್ಗಿ ನಾವು ಮಾಡೋಕ್ಕೆ ಹೋದ್ರಿಗಿನ ಯಾವ ಕೆಲಸನೂ ಸರಿಗಾಗಿಲ್ಲ. ನೋಡಿ, ಅಲ್ಲೊಂದು ಪಾಟಲ್ಲಿ ದಾಸವಾಳ ಕಟಿಂಗು ಇದು ಮಾಡಿದರು ಅನ್ನಲ್ಲ, ಅದಕ್ಕೆ ಇನ್ನೂ ಒಂದು ಈ ಕಡೆ ತಂದಿಟ್ಟಿದ್ದೀನಿ. ಪೈಪ್ ಗೀಪ್ ತಗಲಿಸಿ ಆ ಥರ ಆಗಿರಬೇಕು. ನಾವು ಕಟಿಂಗ್ ಇಟ್ಟಾಗ ಅಷ್ಟೇ ನೋಡ್ಕೋಬೇಕು ಅಂತ ಹೇಳೋದು ಇದಕ್ಕೆ. ನೋಡಿ, 2 ಪಾಟಲ್ಲಿ ಇಟ್ಟಿದ್ದೆ, ಒಂದು ಪಾಟಲ್ಲಿ ಒಣಗಿದ್ದಾವೆ, ಈ ಒಂದು ಪಾಟಲ್ಲಿ ಚೆನ್ನಾಗಿದ್ದಾವೆ, ಅದಕ್ಕೆ ತಂದು ಅಲ್ಲಿಟ್ಟಿದ್ದೀನಿ. ಇದು ನೋಡಿ, ಮೆಕ್ಸಿಕನ್ ಪೆಟೋನಿಯಾ ಅಂತಾರಲ್ಲ, ಅದು ಎಲ್ಲ ಕಟ್ ಮಾಡಿದ್ಮೇಲೆ ಇವಾಗ ಚಿಗುರ್ಬಿಟ್ಟು ಹೂವು ಬಿಡ್ತಾಯಿದೆ. ಇಲ್ಲಿ ಸ್ವಲ್ಪ ನೀರಿನ ಟ್ಯಾಂಕ್ ಕೆಳಗಡೆ ಸಿಕ್ಕಾಪಟ್ಟೆ ಹಾಕಿದ್ದಾರೆ, ಅದನ್ನೊಂದು ಮಾಡೋಕ್ಕೋಗಿಲ್ಲ. ಆಮೇಲೆ ಆ ಸೈಡ್ ಸ್ವಲ್ಪ ಕೆಲಸ ಇದೆ, ಅದನ್ನು ಮಾಡೋಕ್ಕೋಗಿಲ್ಲ. ಬೋಗನ್ವಿಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಇದು ಕಟ್ ಮಾಡಿದರೆ ಚೆನ್ನಾಗಿ ಬಳ್ಳಿ ಥರ ಬೆಳೆಸ್ತೇನೆ, ಗಿಡದ ಥರ ಬೆಳೆಸಿದರೆ ಚೆನ್ನಾಗೇ ಹೂವು ಬಿಡುತ್ತೆ. ನನಗಿವಾಗ ಕಟ್ ಮಾಡೋಕ್ಕೆ ಆಗಿಲ್ಲ ಅಂತ ಹಂಗೆ ಬಿಟ್ಟಿದ್ದೀನಿ. ನೋಡಿ, ಇದು ಒಂದು ಮಲ್ಲಿಗೆ ಗಿಡ, ಏಳು ಸುತ್ತಿನ ಮಲ್ಲಿಗೆ ಅಂತಾರಲ್ಲ, ತಂದಿದ್ದು. ಅದು ತುಂಬ ಇದಾಗಿ ಸತ್ತೇ ಹೋಗುತ್ತೆ ಅನ್ನಂಗೆ ಆಗಿತ್ತು, ಕಟ್ ಮಾಡಿ ಬಿಟ್ಬಿಟ್ಟಿದ್ದೆ. ಇವಾಗ ಸ್ವಲ್ಪ ಚೆನ್ನಾಗಿ ಚೇತರಿಸ್ಕೊಂಡು ಒಂದೇ ಒಂದು ಮೊಗ್ಗು ಬಿಟ್ಟಿದೆ ನೋಡಿ, ಖುಷಿಯಾಯಿತು. ಆ ಥರದ್ದು ಎರಡು ಗಿಡ ಇದ್ದವು, ಒಂದು ಮಾತ್ರ ಕಾಣಿಸ್ತಾ ಇದೆ, ಇನ್ನೊಂದು ಇದೆಯೋ ಅಥವಾ ಹೋಗಿದೆಯೋ. ಹೋಗಿರೋ ಎಷ್ಟೋ ಗಿಡಗಳು ಪಾಟ್ಗಳು ತೋರಿಸಿದ್ದೀನಿ, ಅವು ಹೋಗಿದಾವೋ ಗೊತ್ತಿಲ್ಲ. ನೋಡಿ, ಇದು ಯಾವಾಗಲೂ ಬಿಡುತ್ತೆ ಅಂತೀನಲ್ಲ ಸಾಮಂತಿಗೆ, ಅದು ಹೊಸ್ದಾಗಿ ಮೊಗ್ಗಾಗ್ತಿದೆ. ಇನ್ನು ಒಂದು ತಿಂಗಳು ಒಂದೂವರೆ ತಿಂಗಳು ಬಿಟ್ಟು ಸಾಮಂತಿಗೆ ಗಿಡಗಳು ಸ್ವಲ್ಪ ಕೇರ್ ಮಾಡಬೇಕು. ಜುಲೈ ಜೂನ್ಗೆಲ್ಲ ಮತ್ತೆ ಅವು ಹೂವು ಸ್ಟಾರ್ಟ್ ಆಗುತ್ತೆ, ನೋಡ್ಕೋಬೇಕು. ಈ ಸರಿ ಹೋದ ಸರಿ ಇದ್ದಷ್ಟು ಬಿಸಿಲಿಲ್ಲ, ಅವಾಗವಾಗ ಮಳೆ ಬರೋದಕ್ಕೂ ತಂಪು ಗಾಳಿ ಇರೋದಕ್ಕೂ ಅಷ್ಟೊಂದು ನಾನು ಗ್ರೀನ್ ನೆಟ್ ಬಗ್ಗೆಯೂ ಯೋಚನೆ ಮಾಡಿಲ್ಲ. ಇಲ್ಲಿ ಸ್ವಲ್ಪ ಟ್ಯಾಂಕ್ ಹತ್ರ ಇಟ್ಟಿದ್ದೆ, ಮಳೆ ಅಲ್ಲಿ ಟ್ಯಾಂಕ್ ತುಂಬಿದಾಗ ಒಂಚೂರು ನೀರು ಬೀಳುತ್ತೆ, ಆ ನೀರು ಬಿದ್ದೆಲ್ಲ ಮಣ್ಣು ಎಗರ್ತಾಯಿತ್ತು, ಅದಕ್ಕೆ ಅದನ್ನು ಜಾಗ ಬದಲಾಯಿಸಿದೆ. ಈ ಥರ ಒಂದೊಂದೇ ಕೆಲಸ ದಿನ ನೋಡಿದಾಗ ದಿನ ಒಂಥರ ಕೆಲಸ ಇದ್ದೇ ಇರುತ್ತೆ. ಗಾರ್ಡನಲ್ಲಿ ಮುಗಿಯೋದೇ ಇಲ್ಲ ಕೆಲಸ. ಇವತ್ತಿಗೆ ಮುಗೀತು, ನಾವು ಏನಿಲ್ಲ ಆಯ್ವಾಗಿರ್ಬೋದು ಅಂತ ಅನ್ನೋಕ್ಕೆ ಆಗಲ್ಲ. ಆದ್ರೂ ಅದು ಖುಷಿ ಕೊಡುತ್ತೆ ನಮಗೆ ಕೆಲಸ ಮಾಡೋದು. ಆ ಗಿಡಗಳು ನೋಡ್ತಾ ಅದನ್ನು ಮುಟ್ಬಿಟ್ಟು ಸವರ್ಬಿಟ್ಟು ಮಾತಾಡ್ಸೋದ್ರಿಂದ ಎಷ್ಟೋ ತಲೆಯಲ್ಲಿ ಬೇಜಾರಿದ್ರೂ ಕಳೆದೋಗುತ್ತೆ ನಮಗೆ. ಅದರಿಂದನೇ ನಾನು ಗಾರ್ಡನಲ್ಲಿ ಕೈಲಾಗದೇ ಇದ್ರೂ ಕಾಲು ನೋವಿದ್ರೂ ನಿಧಾನವಾಗಿ ಹತ್ತಿ ಬಂದು ಎಲ್ಲ ನೋಡ್ಕೊಂಡೇ ಒಂದು ಸುಮಾರು ಒಂದು 2 ಅವರ್ 3 ಅವರ್ ಸ್ಪೆಂಡ್ ಮಾಡಿ ಕೆಳಗೆ ಹೋಗ್ತೀನಿ. ನೋಡಿ, ಇದು ಅಷ್ಟೇ ತುಂಬ ಚೆನ್ನಾಗಿ ಬಿಡ್ತಿತ್ತು. ಹಳೆ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ ಅವು ರೋಜಾ ಹೂವು ಡಬಲ್ ಕಲರ್ ಎಷ್ಟು ಚೆನ್ನಾಗಿ ಬಿಟ್ಟಿತ್ತು ಅಂತ. ಈ ಸರಿ ಹಂಗಿದೆ. ಇದು ಬೀಜದಿಂದ ಬಂದಿರೋ ಚೇಪೆಕಾಯಿ ಗಿಡ. ನಮ್ಮ ಅಣ್ಣನ ಮಗನಿಗೆ ಕೊಡೋಣ ತೋಟಕ್ಕೆ ಹಾಕ್ತಾನೆ ಅಂತ ಇಟ್ಟಿದ್ದೀನಿ. ಅದರಲ್ಲಿ ಒಂಚೂರು ಯಾಕೋ ಎಲೆಗಳೆಲ್ಲ ಬೆಸ್ಟ್ ಅಟ್ಯಾಕ್ ಆದಂಗಿದೆ, ಅದಕ್ಕೆ ನಾನು ಆ ಥರ ಎಲೆ ಎಲ್ಲ ತೆಗೆದುಬಿಡ್ತೀನಿ, ಇಟ್ಕೊಳ್ಳಲ್ಲ, ಯಾಕೆಂದರೆ ಅದು ಇನ್ನೂ ಸ್ಪ್ರೆಡ್ ಆಗುತ್ತೆ. ಆಮೇಲೆ ಇದು ಸ್ವಲ್ಪ ಕಡ್ಡಿ ಕಡ್ಡಿ ತಾನೇ ಆಗಿದೆ, ಬೀಜದಿಂದ ಬೆಳೆಸಿರೋದಲ್ವ, ಹೈಟ್ ಬೆಳೆಯುತ್ತೆ, ಇನ್ನೂ ವಿಷಯ ಬೆಳೆದಿಲ್ಲ. ಅವ್ನು ತಗೊಂಡೋಗಿ ಮಣ್ಣಲ್ಲಿ ಹಾಕಿದ್ರೆ ಅವ ಚೆನ್ನಾಗಿ ಬೆಳೀಬೋದು. ಯಾವ ಕಾಯಿ ಅಂತ ಗೊತ್ತಿಲ್ಲ, ಕಿಚನ್ ವೇಸ್ಟ್ ಹಾಕಿದಾಗ ಬೆಳೆದಿರೋ ಗಿಡ ಅದು. ಇನ್ನೂ ಒಂದು ಆನ್ಲೈನಿಂದ 2 ಗಿಡದಲ್ಲೂ ಒಂದು ಹಣ್ಣು ಬಿಟ್ಟಿದ್ದು ತೋರಿಸಿದ್ದೀನಿ. ಇದು ಇನ್ನೂ ಒಂದು ಮೊಗ್ಗಾಗಿರೋದು ನಿಮ್ಗೆ ಹೇಳಿದ್ದೆ. ಇವಾಗ ಸ್ವಲ್ಪ ಕಾಯಿ ಕಸ್ತಾ ಇದ್ದಂಗಿದೆ. ಇದು ಯಾವ ಹಣ್ಣು ಅಂತ ಗೊತ್ತಿಲ್ಲ, ಅದು ಸ್ವಲ್ಪ ಪಿಂಕ್ ಇತ್ತಲ್ವ, ಇದು ಯಾವ ಕಲರು ಅಂತ ನೆನಪಿಲ್ಲ. ತರಿಸಿದಾಗ ನಾವು ಚಿಕ್ಕದು ಒಂದು ಸಸಿಗಳು ಬಂದಿದ್ವು, ಅದು ನಾನು ಆನ್ಲೈನಿಂದ ತರಿಸಿರೋದು ವಿಡಿಯೋ ಮಾಡಿದ್ದೀನಿ. ತುಂಬ ಚಿಕ್ಕ ಸಸಿಗಳು, ಆಮೇಲೆ ಚಿಕ್ಕ ಪಾಟಲ್ಲಿಟ್ಟು ಆಮೇಲೆ 12 ಇಂಚ ಪಾಟಲ್ಲಿಟ್ಟಿದ್ದು ಇವಾಗ ಸ್ವಲ್ಪ ದೊಡ್ಡದಾಗಿ ಬೆಳೀತಿದೆ. ನೋಡಿ, ಇದು ದೊಡ್ಡ ಜಾಮ ಅಂತೀವಿ, ಇದು ಹೆಲ್ದಿಯಾಗಿ ಬೆಳೀತಾ ಇದೆ. ಹೂವು ಬಿಟ್ಟು ಉದುರೋತು, ಚಿಕ್ಕ ಗಿಡ ಅಲ್ವಾ ಅದರಿಂದ. ಆಮೇಲೆ ಇದಕ್ಕೆ ಚೇಪೆಕಾಯಿ ಗಿಡಕ್ಕೆ ಜಾಸ್ತಿ ರೆಕ್ಕೆ ಹುಳ ಕೆಳಗಡೆ ಎಲೆ ಕೆಳಗಡೆನೇ ಇರುತ್ತೆ, ಗೊತ್ತೇ ಆಗಲ್ಲ, ಎಲೆ ಶೇಪು ಚೇಂಜ್ ಆಗಲ್ಲ ಅವು. ಲಾಸ್ಟಲ್ಲಿ ಎಲೆ ಹಳದಿ ಆಗಿ ಉದುರಿದಾಗಲೇ ನಾವು ನೋಡಿದಾಗ ಅಷ್ಟೊಂದು ಹುಳ ಇರುತ್ತೆ. ಚೇಪೆಕಾಯಿ ಗಿಡಕ್ಕೆ ಅದು ನಾರ್ಮಲ್ಲು ಬರ್ತಾ ಇರುತ್ತೆ. ಅವಾಗವಾಗ ಗಮನಿಸ್ಕೊಂಡು ಸ್ವಲ್ಪ ಇದ್ದಾಗ ಕೈಯಿಂದ ತೆಗಿತೀನಿ, ಜಾಸ್ತಿ ಆದಾಗ ನೀಮ್ ಆಯಿಲ್ ಹೊಡಿತೀನಿ. ಇದು ಬಾರ್ಬರಸ್ ಚೆರ್ರಿ. ಇಲ್ಲೊಂದು ಎಷ್ಟು ಗಿಡ ಇದಾವೆ ನೋಡಿ, ಅಲ್ಲೇ ಚೇಪೆಕಾಯಿ ಗಿಡ 4, ಇದೊಂದು ಬಾರ್ಬರಸ್ ಚೆರ್ರಿ 5, 5 ಅದು ಅಂಜೂರ ಹಣ್ಣಿನ ಗಿಡ, 10 ಗಿಡ ಇದೆ ಇಲ್ಲಿ ಹಣ್ಣಿಂದು. ಇಷ್ಟ ಹಣ್ಣಿನ ಗಿಡ ಇರೋದು ಇಲ್ಲಿ ಮೇಲ್ಗಡೆ ಇಷ್ಟು ಸೇರ್ಕೊಂಡಿದ್ದಾವೆ. ಅದರಲ್ಲಿ ತುಂಬ ದೊಡ್ಡ ಪಾಟು ಅಂದರೆ ಬಾರ್ಬರಸ್ ಚೆರಿ ಮಾತ್ರ. ಇನ್ನೂ ಒಂದು ಅಂಜೂರ ಹಣ್ಣಿನವು ಬಕೀಟು, 20 ಲೀಟ್ರ್ ಬಕೀಟು, ಚಿಕ್ಕವು ಎಲ್ಲಾದರೂ ಮಿಕ್ಸೇ ಇದ್ದಾವೆ. ಅವನ್ನ ಇವು ಸ್ವಲ್ಪ ಕೆಳಗಡೆ ಅದೆಲ್ಲ ಕೆಲಸ ಆದಮೇಲೆ ಹಣ್ಣಿನ ಗಿಡನೇ ಒಂದು ಸಾಲು ಮಾಡ್ತೀನಿ ನಾನು. ಇವಾಗ ನಾನು ಹೋದ ಸರಿ ಆದಷ್ಟು ಒಂದು ಕಡೆ ಇರೋಂಗೆ ನೋಡ್ಕೊಂಡಿದ್ದೀನಿ ನೋಡಿ. ಇಲ್ಲ ಇದು ಎಲ್ಲ ಕೆಳಗಡೆಯಿಂದ ಒಂದೊಂದು ಎಲೆಗೂ ಒಂದು ಹಣ್ಣು ಆ ಥರ ಬರುತ್ತೆ. ಇದು ಒಂದೊಂದು ಸರಿ ಪೂರ್ತಿ ಎಲೆ ಎಲ್ಲ ಉದುರಾಗಿ ಗಿಡ ಸತ್ತೇ ಹೋಗುತ್ತೇನೋ ಅನಿಸ್ಬಿಡುತ್ತೆ. ಆದರೆ ಅದೇನೂ ಆಗಲ್ಲ, ನಿಧಾನವಾಗಿ ಎಲೆ ಬಂದು ಎಲೆ ಜೊತೆ ಕಾಯಿನೂ ಬರುತ್ತೆ. ಆಮೇಲೆ ಇಲ್ಲೊಂದು ಕೆಳಗಡೆ ಪಾಟು ಗಿಡ ಒಣಗೋಗಿದೆ, ಅದರಲ್ಲೊಂದು ಬೇರೆ ಚಿಕ್ಕ ಪಾಟಲ್ಲಿ ತುಳಸಿ ಕಟಿಂಗ್ ಇಟ್ಟಿದ್ದು ಬಂದಿತ್ತು, ಅದಕ್ಕೆ ನೆನಪಾಗಿ ಅದರಲ್ಲೇ ಇಡೋಣ ಅಂತ ಆ ಪಾಟ್ಗಳಾಗಿ ಇಟ್ಬಿಡ್ತೀನಿ. ಸಮಯ ಸಿಕ್ಕಾಗ ಯಾವಾಗಾರು ಆ ಪಾಟಲ್ಲಿ ಮಣ್ಣು ಇವಾಗ ಉಲ್ಟಾ ಮಾಡಿ ಒಣಗಿಸಿ ಇದು ಮಾಡೋಕ್ಕೆ ಹೋಗ್ತಾಯಿಲ್ಲ, ಯಾಕೆಂದರೆ ಟೈಮಿಲ್ಲ ಅಂತ. ಅದನ್ನು ಕಟಿಂಗ್ ಚೆನ್ನಾಗಿ ಚಿಗುರಿದೆ, ಬೇರು ಬಂದಿದೆ ಅನ್ನಿಸ್ದಾಗ ಅಲ್ಲೇ ಕೂತಾಗ ಒಂಚೂರು ಮಣ್ಣೆಲ್ಲ ಮಧ್ಯೆ ಓಪನ್ ಮಾಡಿ ಇಟ್ಬಿಡ್ತೀನಿ. ಇದು ಅಂಜೂರ ಹಣ್ಣಿನ ಗಿಡ ನೋಡಿ, ಇದೇ ಥರ ಆಗೋದು, ಇನ್ನೇನು ಕಾಯಿಲೆ ಬರೋಲ್ಲ ಅದಕ್ಕೆ. ಆವಾಗ ಆ ಥರ ಎಲೆಗಳು ತೆಗೆದುಬಿಡ್ಬೇಕು. ಅಂಜೂರ ಹಣ್ಣು ಆ ಥರ ಮಾತ್ರ ಎಲೆ ಆದಾಗ ನೋಡಿ ತೆಗೆದುಬಿಟ್ರೆ ಇನ್ನೇನಾಗಲ್ಲ. ಆಮೇಲೆ ಇದು ಎಲ್ಲ ರೀಪಾಟ್ ಮಾಡಿದ್ನಲ್ಲ, ದಾಸವಾಳ ಎಲ್ಲ ಎಲೆ ಬಾಡೋಗಿತ್ತು. ನಾನು ಬಾಡಿ ಒಣಗಿ ಅದು ಉದುರಕ್ಕಿನ್ನ ನಾವೇ ಕಟ್ ಮಾಡಿದ್ರೆ ಆಯಿತು ಅಂತ ಎಲ್ಲ ಕಟ್ ಮಾಡಿದ್ದೀನಿ. ಇಲ್ಲೊಂಚೂರು ಇದೊಂದು ನಮ್ಮ ಪವಿತಾ ಅಂತ ಫ್ರೆಂಡ್ ಕೊಟ್ಟಿದ್ರಲ್ಲ, ಅದೂ ಮೊಗ್ಗಿದೆ. 2 ಮೊಗ್ಗಿದ್ರೆ ಒಂದು ಕಡ್ದಾಕಿದೆ, ಒಂದಿದೆ. ಆಮೇಲೆ ಇಲ್ಲಿ ಒಂದು 2 ಸಾಲು ಹಣ್ಣಿನ ಗಿಡ ಎಲ್ಲ ಸ್ವಲ್ಪ ಮಣ್ಣೆಲ್ಲ ಕೆದಕಿದೆ, ಮಳೆ ಬಂದಿತ್ತಲ್ವ ಹಿಂದಿನ ದಿನ, ಮಣ್ಣೆಲ್ಲ ಕೆದಕಿದ್ದೀನಿ. ಅವು ಹೊಸ್ದಾಗಿ ರೀಪಾಟ್ ಮಾಡಿರೋವು ಚೆನ್ನಾಗಿ ಪ್ರೆಸ್ ಮಾಡಿದ್ವಲ್ಲ ಮಣ್ಣು, ಅವನ್ನು ಒಂಚೂರು ಮೇಲ್ಮೇಲೆ ಕೆದಕಿದ್ದೀನಿ, ಯಾಕೆಂದರೆ ಗಾಳಿ ಆಡಲಿ ಅಂತ. ಇವಾಗ ನಾನು ಇಷ್ಟು ಎಷ್ಟಾಗುತ್ತೋ ಅಷ್ಟು ಇಲ್ಲಿ ಕೆಳಗಡೆ ದಿನ ಇಷ್ಟು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಆಗಲೇ 1.5-2 ತಿಂಗಳಾಗ್ತಾ ಬಂತಲ್ಲ, ಮತ್ತೆ ಬೇಡದೇ ಇರೋ ಕಸ ಎಲ್ಲ ಬೆಳೆದಾಗ ನಾವು ಲಿಕ್ವಿಡ್ಗಳು ಗೊಬ್ಬರ ಕೊಟ್ಟಾಗ ಅದಕ್ಕೆ ಎನರ್ಜಿ ಇವು ತಗೊಳುತ್ತೆ ಅಂತ ನೋಡಿ ಈ ಥರ. ಆಮೇಲೆ ಹಲಸಿನ ಬೀಜ ಹಾಕಿದಾಗ ಸಸಿ ಬಂದಿದ್ವು, ಅವನ್ನು ನಮ್ಮ ತಮ್ಮನ ನಮ್ಮ ಅಣ್ಣನ ಮಗನಿಗೆ ಕೊಡೋಣ ಅಂತ ಇಟ್ಟಿದ್ದೀನಿ ಕವರ್ಗಳಿಗೆ, ಹಾಲಿನ ಕವರ್ಗೆ ಹಾಕಿ. ಇದು ನಾನು ಕಟಿಂಗ್ ಇಟ್ಟು ಬೆಳೆದಿರೋದು. ಅವು 3 ಗಿಡ ಚೆನ್ನಾಗಿ ಬೇರು ಬಂದಿತ್ತು ಕೆಳಗೆಲ್ಲ, ಅವನ್ನ ಒಂದು 3 ಪಾಟ್ ಖಾಲಿ ಮಾಡಿ ಇಟ್ಟಿದ್ನಲ್ಲ ತೊಳೆದು ಮನೇಲಿ, ಅದಕ್ಕೆ ರಿಪಾಟ್ ಮಾಡ್ಕೊಂಡೆ. ಗ್ರೋ ಬ್ಯಾಗೆಲ್ಲ ಮಣ್ಣು ಖಾಲಿ ಮಾಡಿದೆ, ಅದಕ್ಕಾಗಿ ಅವ್ನು ರಿಪಾಟ್ ಮಾಡಿದೆ. ಗ್ರೋ ಬ್ಯಾಗ್ ತೆಗೆದಿದ್ದೀನಿ. ಆ 3 ಬಾಳೆ ಗಿಡ ಮಾತ್ರ ನನಗೆ ಆ ಕಡೆ ಹೋಗೋಕ್ಕೆ ನಿಂತ್ಕೊಳ್ಳೋಕ್ಕೆ ಜಾಗನೇ ಇಲ್ಲ.
ಆ ಒಂದು ಮಾತ್ರ ನಾನೇನು ಕೆದಕಲಿಲ್ಲ, ಮಣ್ಣು ಅದೇ ಥರ ಬಿಟ್ಟಿದ್ದೀನಿ. ಇನ್ನು ಮಿಕ್ಕಿದ್ದು ಈ ಸೈಡೆಲ್ಲ ಕೆದಕಿದ್ದೀನಿ. ಅದಾದಮೇಲೆ ಇಲ್ಲಿ ಟಬ್ಗಳು ಇಟ್ಟಿದ್ದೀನಲ್ವ, ಇಲ್ಲೊಂಚೂರು ಕ್ಲೀನ್ ಮಾಡ್ಕೋಬೇಕು. ನೋಡಿ, ಈ ಥರ ಬೆಳೆದಿದೆ ಗಲೆ, ಮಣ್ಣು ಗಟ್ಟಿಯಾಗಿರುತ್ತೆ ನೀರು ಹಾಕಿ ಅದಾಗಿ. ಅದಕ್ಕೆ ಸ್ವಲ್ಪ ನಾವು ಆವಾಗವಾಗ ಮೇಲೆ ಮೇಲೆ ಕಸ ಎಲ್ಲ ತೆಗೆದು ಮಣ್ಣು ಕೆದಕಿದ್ರೆ ಚೆನ್ನಾಗಿ ಆಗುತ್ತೆ ಅಂಥೇಳಿ ಇವಾಗ ಒಂದೊಂದೇ ಮಾಡ್ತಿದ್ದೆ ಇನ್ನು ಕೆಲಸ. ಸ್ವಲ್ಪ ಕಾಲು ನೋವು ಎಲ್ಲ ಮುಕ್ಕಾಲು ಪಾಲು ವಾಸಿ, ಸುಮಾರು ಒಂದು 20% ಇದೆ ನೋವು ಅಷ್ಟೇ. ನಾರ್ಮಲಾಗಿ ಇನ್ನೂ ನನಗೆ ನೋವೇ ಇಲ್ಲ ಅಂತ ಓಡಾಡೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಕುಟ್ಕೊಂಡೇ ಓಡಾಡ್ಬೋದು. ಆದರೆ ಮೊದಲಷ್ಟಿಲ್ಲ, ಎಲ್ಲ ವಾಸಿಯಾಗಿದೆ. ಇಷ್ಟೇ ಈ ವಿಡಿಯೋದಲ್ಲಿ. ವಿಡಿಯೋ ನೋಡಿ ಇಷ್ಟ ಲೈಕ್ ಮಾಡಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.